ವೀರಭದ್ರ ದೇವರಿಗೆ ಪಾಯಸ ತುಪ್ಪವನ್ನು ತನ್ನ ಕೈಯಾರೆ ಉಣಿಸಿದ. ರಾತ್ರಿ ಎಲ್ಲರೂ ಜಳಕ ಮಾಡಿದ, ಸಂಧ್ಯಾ ವಂದನ ಮುಗಿಸಿದ, ಪ್ರಸಾದ ಮಾಡಿ ಮಲ್ಕೊಂಡ್ರು. ಬೆಳಕು ಹರಿದ್ರೆ ಎಲ್ಲರಿಗೆ ಜಂಗಮ ಗಣತೃಪ್ತಿ ಇಟ್ಕೊಂಡಿದ್ರು. 1001 ಮಂದಿಗೆ ಜಂಗಮರಿಗೆ ಉಣಿಸ್ಬೇಕನ್ನುವಂಥದ್ದು ನೋಡ್ರಿ. ಉಣ್ಣದ ಲಿಂಗಕ್ಕೆ ಬೋಣವ ಹಿಡಿಯವರು, ಉಣ್ಣುವ ಜಂಗಮ ಬಂದರೆ ಮುನ್ನೆ ನಡಿಯೆಂಬುವರು. ಸಾಕ್ಷಾತ್ ಪರಮಾತ್ಮನ ಸ್ವರೂಪಗಳಾಗಿರ್ತಕ್ಕಂಥ ಜಂಗಮರಿಗೆ ಉಣಿಸ್ಬೇಕಂತ ತಿಳ್ಕೊಂಡು 1001 ಜಂಗಮರಿಗೆ ಹೋಳಿಗೆ ತುಪ್ಪ ಉಣಿಸ್ಬೇಕಂತ ಪರತ್ಪಜ್ಜನ ಸಂಕಲ್ಪ ಇತ್ತು. ಅದಕ್ಕೆ ಏನೇನು ಬೇಕು ಎಲ್ಲ ಸಾಮಗ್ರಿ ತಂದಿದ್ರು ಅವರು. ಸಂಗಡ ನಶಿನಾಗ ಜಲ್ದಿ ಎದ್ದು ಅಡಿಗೆ ಮಾಡಿ 10-11 ಪೂಜಾ ಮುಗಿಯೋಣ ದೇವರಿಗೆ ಎಡಿ ಕೊಡೋಣ, ಈ ಕಡೆ ಗಣಗಳಿಗೆಲ್ಲ ಕರ್ಕೊಂಡ್ಬಂದು ಪ್ರಸಾದ ಮಾಡಿಸೋಣ ಅಂತ ಎಲ್ಲ ಮಾತಾಡ್ಕೊಂಡು ಮಕ್ಕೊಂಡು ಮುಂಜಾನೆ ನಶಿನಾಗ ಎದ್ರು ಅಡಿಗೆ ಶುರು ಮಾಡಿದ್ರು. ಇವ್ರ ಕಡೆ ಹುಗ್ಗಿ ಮಾಡಿದ್ರು, ಹೋಳ್ಗೆ ಮಾಡಿದ್ರು, ಪಾಯಸ ಮಾಡಿದ್ರು, ಎಲ್ಲ ಏನು ಅಡಿಗೆ ಅನ್ನ ಸಾರು ಮಾಡೋಕೆ ಎಲ್ಲ ಮಾಡಿದ್ರು. ಪರಪ್ಪಜ್ಜಗ ಹೇಳಿದ್ರು, ನೋಡ್ರಿ ನೀವು ಹೋಗಿ ಹೊಳಿಗೆ ಹೋಗಿ ಜಳಕ ಮಾಡಿ ಬರ್ರಿ, ಮತ್ತು ಎಲ್ಲ ಜಂಗಮರಿಗೆಲ್ಲ ಹೇಳಿಬಿಡ್ರಿ, ಅಲ್ಲಿ ಒಳಗ ಮಂಗಳಾರತಿ ಆಗಾನ ಎಲ್ಲರೂ ಬಂದ್ಬಿಟ್ರಪ್ಪ, ಮತ್ತು ಎಲ್ಲರೂ ಜಂಗಮರು ಸ್ನಾನ ಮಾಡ್ಕೊಂಡು ಪೂಜಾ ಪ್ರಸಾದ ಮಾಡ್ಕೊಂಡು ಹೋಗಕ್ಕಂತ ಎಲ್ಲರಿಗೂ ಹೇಳಿ ಬರ್ರಿ ಅಂತ ತಿಳ್ಕೊಂಡು ಮುಂಜಾನೆ ನಶಿನಾಗ ಎಲ್ಲ ಸ್ವಾಮಿಗಳಿಗೆಲ್ಲ ಹೇಳಿ ಬಂದಿದ್ದ. ಆ ಪ್ರಕಾರ ಹೋಗಿ ಜಳಕ ಮಾಡಿ ಮಡಿಯಿಂದ ಬಂದ, ಬಾಣ ತಗೊಂಡ. ಪೈಲ ಮೊದಲು ದೇವರಿಗೆ ಎಡಿ ಬಾಣ ಕೊಟ್ಟು ಎಲ್ಲ ಮುಗಿಸ್ಕೊಂಡು ಬಂದರು. ಎಲ್ಲ ಸ್ವಾಮಿಗಳು ಹೇಳಿದ್ರು, ಹೋರಿಪ್ಪ ಎಲ್ಲರೂ ಜಳಕ ಮಾಡ್ಕೊಂಡು ಬರ್ರಿ, ಯಾಕಂದ್ರ ತ್ರಿಕಾಲಲಿಂಗ ಪೂಜಾ 3 ಹೊತ್ತು ಜಳಕ ಪೂಜಾ ಮಾಡ್ತಿದ್ರು. ಗುಡ್ಡಾಪುರ ದಾನಮ್ಮನ ಗುಡಿಯೊಳಗೆ ಈಗಲೂ ಕೂಡ ತ್ರಿಕಾಲಲಿಂಗ ಪೂಜಾ ನೋಡ್ರಿ. ಎಲ್ಲ ಶಿವಾಚಾರ್ಯರು ಸ್ವಾಮಿಗಳು ಪಟ್ಟದ್ದೇವರು ಯಾರು ಅದಾರಲ್ಲ ಅವರೆಲ್ಲ 3 ಹೊತ್ತು ತ್ರಿಕಾಲ ಲಿಂಗ ಪೂಜಾ. ಲಿಂಗ ಪೂಜಾ ಆದ ಬಳಿಕ ತೀರ್ಥ ಆದ ಬಳಿಕ ಪ್ರಸಾದ ಬಾಯಾಗ ಹಾಕ್ತಾರೆ. ಇದೊಂದು ನೇಮ, ಇದು ನೇಮ ಅವ್ರದ್ದು. 3 ಹೊತ್ತು ತ್ರಿಕಾಲ ಲಿಂಗ ಪೂಜಾ. ಹೋರಪ್ಪ ಎಲ್ಲರೂ ಜಳಕ ಮಾಡ್ಕೊಂಡು ಬರ್ರಿ ಅಂದ್ರೆ ಬರೋಳಗಾಗಿ ಒಂದು ದೊಡ್ಡ ಗಿಡದ ಬುಡಕ ಹಿಂಗೆಲ್ಲ ಸಾಲ್ಕ ಚಾಪಿ ಹಾಸಿದ್ರು, ನೀರಿನ ವ್ಯವಸ್ಥೆ ಮಾಡಿದ್ರು. ಎಲ್ಲಾರು ಜಳಕ ಮಾಡಿ ಇನ್ನು ಪೂಜಾ ಮಾಡಿಕೊಂಡು ಪ್ರಸಾದ ಮಾಡಬೇಕಂತ ಎಲ್ಲರೂ ಬಂದು ಬಂದು ಕೂತ್ರು. ಪರಪಜ್ಜ ನಮ್ಮ ಅವನಪ್ಪ ಎಲ್ಲಿ ಕಾಣವಲ್ಲ ಆಗ್ಯಾನಲ್ಲ, ಮತ್ತು ಅವನು ಒಟ್ಟು ಜಳಕ ಮಾಡಿ ಸಂಧ್ಯಾ ವಂದನ ಮಾಡ್ಕೊಂಡು ಬಂದ ಅಂದ್ರೆ ಮತ್ತು ಜಂಗಮರು ಕೂಡ ಅವನು ಗಣಗಳ ಮೊದಲು ಅವನು ತೃಪ್ತಿ ಆದ ಬಳಿಕ ಎಲ್ಲಾರ್ದು ಆಗೋದಕ್ಕ ಎಲ್ಲರೂ ಕೂಡ ಅವನು ಆಗಲಿ ಅಂತ ಆ ಕಾಡಿ ಈ ಕಡೆ ಹುಡುಕೋದ್ರಾಗ ಮೌಣಪ್ಪ ಒಂದು ಕಟ್ಟಿ ಮ್ಯಾಗ ಕೂತಿದ್ದ. ಏಯಪ್ಪ ಎಲ್ಲ ಜಂಗಮರು ಬಂದಾರ, ನಿನ್ನ ಬಿಟ್ಟು ಅಲ್ಲೇನದ ಯಪ್ಪ, ಬಾ ಅಂತ ಹೋಗು ಜಳಕ ಮಾಡಿ ಬಾ, ಸಂಧ್ಯಾ ವಂದನೆ ಮಾಡ್ಕೋ, ಮತ್ತು ನಿಂದೆಲ್ಲ ಮುಗಿದ ಬಳಕ ಪ್ರಸಾದಕ್ಕೆ ನೀನು ಅಣಿಯಾಗಂತ ಮೌನಪ್ಪಗೆ ಹೇಳಿದ್ರಿ. ಯಾರೋ ಮುದುಕ ಮುದುಕಿ. ಅವನು ಹೋಗಿ ಜಳಕ ಮಾಡ್ಕೊಂಡು ಸಂಧ್ಯಾ ವಂದನ ಅಲ್ಲೇ ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಗಾಯತ್ರಿ ಜಪ ತಪ ಎಲ್ಲ ಮಾಡ್ಕೊಂಡು ಬಂದ. ಗಣಗಳೆಲ್ಲ ಲಿಂಗ ತಕೊಂಡು ಕುಂತಿದ್ರಿ, ಪೂಜಾ ಮಾಡ್ಕೊಳ್ಬೇಕಂತ ಲಿಂಗ ತಕೊಂಡು ಕೂತಿದ್ರು. ಯಾಕಂದ್ರೆ ಆ ಲಿಂಗಕ್ಕೆ ಅಭಿಷೇಕ ಆಗಬೇಕಲ್ಲ, ಮಜ್ಜನ ಆಗಬೇಕಲ್ಲ. ಎಲ್ಲಾರು ಹಿಂಗೆ ಸಾಲ್ಕ ಎಲ್ಲಾರ ಕೊಳ್ಳಾಗ ಲಿಂಗ ಇತ್ತು. ಮತ್ತು ಇವ ಬಂದಗಳೇನ ನಡಬರ್ಕ ಕೂತ, ಎಲ್ಲ ಸ್ವಾಮಿಗಳು ಹಿಂಗೆ ನೋಡಾಕತ್ರು. ಯಾವ ಜಂಗಮರ ಪಂತ್ಯಾಗ ಇವ ಕೂತಾನಲ್ಲ, ಇವ ಕೊಳ್ಳಾಗ ಬೇರೆ ಜನಿವಾರ ಅದ ಇವಂಗ. ಇವು ತಕರಾರು ಶುರು ಮಾಡಿದ್ರು, ಒಬ್ರಿಗೊಬ್ರು ಗುಜು ಗುಜು ಮಾತಾಡಕತ್ರ. ಏಯ್ ಜಂಗಮ್ ಪಂಕ್ತಿ ನಡೆದ, ಮತ್ತು ಯಾರೋ ಒಬ್ರು ಏನೋ ಅನ್ನೋಲ್ಲ, ಆ ಮುದುಕನು ಹಂಗ ನಿಂತಾನ. ಅವ ನೋಡಿದ್ರ ಜನಿವಾರ ಅದ, ಇದರ ಸ್ವಾಮಿಗಳ ಪಂತ್ಯಾಗ ಹೆಂಗೆ ಕೂಡಾಕ್ ಬರ್ತೈತಿ ಅಂತ ಗುಜು ಗುಜು ಮಾತಾಡಕತ್ತು. ಒಬ್ಬ ಸ್ವಾಮಿ ಎದ್ದಂತ, ಏ ತಮ್ಮ ಯಾರು ನೀನು ಹೇಳು. ಅಲೋ, ಸ್ವಾಮಿಗಳ ಪಂಕ್ತಿ ನಡೆದದ, ಸ್ವಾಮಿಗಳ ಪಂಕ್ತಿಯಾಗ ಬಂದು ನೀ ಕೂತಿ ಜನಿವಾರದವ್ ನೀನು. ಮೊದಲು ಸ್ವಾಮಿಗಳ ಪಂಕ್ತಿ ಆದ ಬಳಕ ಆಮೇಲೆ ಉಣ್ಬೇಕು, ಹೇಳಿ ಆ ಕಡೆ ಕೂಡು ಅಂದ್ರು. ಆಯ್ತಂದವ, ಆಯ್ತಂದವ. ಯಾಕಂದ ಹೇಳು, ನೀವು ಉಂಡ್ರ ನನ್ನ ಹೊಟ್ಟೆ ಒಳಗ ಎಲ್ಲರೂ ಅದಿರಿ ಜಗತ್ತದ ಎಲ್ಲರೂ ಉಂತಾರ ಅಂತ ಭಾವ ಆ ಮೌನಪ್ಪಗ. ನೀವು ತೃಪ್ತಿಯಿಂದ ಪ್ರಸಾದ ಮಾಡ್ಯಪ್ಪ, ನಾ ಆಮೇಲೆ ಉಣ್ತೀನಿ ಅಂದಿವ. ನೀವು ಮೊದಲು ಪೈಲ ಹೊಟ್ಟೆ ತುಂಬ ಉಂಡ್ರಿ, ನೀವು ಉಂಡ್ರೆ ನನಗೆ ತೃಪ್ತಿ ಅಂದಂಗ ಅಂದಿವ. ಅದು ಭಾಳ ಮಂದಿಗೆ ಅರ್ಥ ಆಗಲಿಲ್ಲ. ಏಯ್ ತಿಳಿದಿತ್ತಿಲ್ಲ ನಿನಗ, ಸಾಮ್ಗಳ ಪಂತ್ಯಾಗ ಬಂದು ಕುಂತಿ, ಎಲ್ಲಿಯಾವೋ ಏನೋ ಭಿಕಾರಿಗಳು ಬಂದು ಇಲ್ಲಿ ಕುಂದಿರ್ತಾವ, ಐಗೊಳ್ದ ಆಗಲಾರ್ದ ಕುಂದ್ರಬಾರ್ದ ಹೇಳ ಅಂತ ತೀಕೊಂಡು ಜಬರಿಸಿದ್ರಿ, ಅಪಮಾನ ಮಾಡಿದ್ರಿ ಅವನಿಗೆ. ಎಲ್ಲಿವರ ಬಂದು ಎಲ್ಲಾರ ಬಂದು ಕುಂದಿರ್ತಾವ, ಯಾಕಡೆ ಬೇಕು ಆ ಕಡೆ ಬಂದು, ತಿಳುವಳಿಕಿಲ್ಲ ಬುದ್ಧಿಲ್ಲ ಅಂತ ಸಿಕ್ಕಂಗ ಅಂದ್ಗಳೇನ ಅವ ಸೆಟ್ಕೊಂಡು ಹೋಗ್ಬಿಟ್ಟನ್ರಿ. ಸೆಟ್ಕೊಂಡು ಹೋದ್ರು. ಸೆಟ್ಕೊಂಡು ಹೋದ ಬಳಿಕ ಎಲ್ಲರೂ ಎಡಿ ಹಚ್ಚಿದ್ರು. ಮುದುಕಂದ್ಲು, ಮೊದಲು ನಿನ್ನ ಮೊಮ್ಮಗೆ ಎಲ್ಲದ ನೋಡಂದ್ರು. ಇದು ಮುದುಕ ಮುದುಕಿಗೆ ಏನು ಗೊತ್ತಿಲ್ಲ ಇಲ್ಲಿ ನಡೆದದ್ದು. ಅವರು ಅಡಿಗೆ ಬಡಿಸ್ಕೊಂಬರಕ್ಕೆ ಆ ಕಡೆ ಹೋಗ್ಯಾರ. ಈ ಕಡೆ ಸ್ವಾಮಿಗಳು ಇವ ಯಾರು ಅನ್ನೋದು ಗೊತ್ತಿಲ್ಲ, ಜನಿವಾರ ಹಾಕೊಂಡಾನ, ಲಿಂಗ ಕೊಳ್ಳಾಗಿಲ್ಲ ಅಂದ ಬಳಿಕ ಬವಿಗಳಿಗೆ ಇಲ್ಲಿ ಅವಕಾಶವಿಲ್ಲ, ಲಿಂಗ ಇದ್ದವ್ರಿಗೆ ಮಾತ್ರ. ಇದು 12ನೇ ಶತಮಾನದಾಗೂ ಇತ್ತು. ಇದು ಬಸವಣ್ಣ ನಿತ್ಯ ಲಕ್ಷದ ಮೇಲೆ 96,000 ಗಣಗಳಿಗೆ ಜಂಗಮ ಗಣಾರಾಧನೆ ಮಾಡ್ತಿದ್ದ. ಕೊರಳೊಳಗ ಲಿಂಗ ಇರಬೇಕು, ಹಣಿ ಮ್ಯಾಗ ವಿಭೂತಿ ಇರಬೇಕು, ಮೈ ಮ್ಯಾಗ ಲಾಂಛನ, ಕಾವಿ ಲಾಂಛನ ಇರಬೇಕು. ಅದಕ್ಕೆ ಹೇಳ್ತಾನವ, ಲಾಂಛನಕ್ಕೆ ಶರಣೆಂಬೆ. ಲಾಂಛನ ಅಂದ್ರೆ ಕಾವಿ ವಸ್ತ್ರ, ತ್ಯಾಗ, ತ್ಯಾಗದ ಸಂಕೇತ.
ಯಾರು ಲಿಂಗವಿಲ್ಲ ಆ ಭವಿಗಳನ್ನ ಹೊರಗಿಡ್ತಿದ್ರು. ಎಲ್ಲರೂ ಅಂದ್ರೆ ಲಿಂಗಧಾರಿಗಳಾಗಿದ್ರಂತ ಅರ್ಥದ ಬಸವಣ್ಣನ ಕಾಲಕ್ಕೆ. ಅಲ್ಲಿ ಮಡಿವಾಳ ಮಾಚಯ್ಯ ಅಂತ ಒಬ್ಬಿದ್ದ, ಅಗಸರುವ ಮಡಿವಾಳರು. ಅವ ಎಷ್ಟು ವೀರ ಗಣಾಚಾರಿ ವೃತ್ತಿ ನೋಡ್ರಿ. ಒಂದು ಯಾರು ಕೊರಳಾಗ ಲಿಂಗ ಇದ್ದಿದ್ದಿಲ್ಲ, ಅವ್ರ ಮುಖ ಸಹಿತ ನೋಡ್ತಿದ್ದಿಲ್ಲ. ಒಂದು ವೇಳೆ ಲಿಂಗ ಇಲ್ಲದವ್ರು ಮುಂದೆ ಬಂದ್ರ ಅವ್ರನ್ನ ಹಿಂದ ಮುಂದೆ ನೋಡ್ತಿದ್ದಿಲ್ಲವ. ಏನ ಕತ್ತಿ ಇತ್ತಲ್ಲ, ಅವನು ಯಾವಾಗಲೂ ಕತ್ತಿ ಹಾಕೊಂಡಿದ್ದವ, ಅವ್ರ ರುಂಡನ ತೆಗೆದು ಬಿಡ್ತಿದ್ದಂತವ. ಎಂಥ ಕಾನೂನು ವ್ಯವಸ್ಥೆ ಇರೋದು. ಹಿಂಗಾಗಿ ಬವಿಗಳ ಹಂಚಿ ಏನ್ ಮಾಡಿದ್ರು, ಅವ್ನಿಗೆ ಒಂದು ಗಂಟಿ ಕೊಟ್ರು. ಆ ಹೊಂಟಾನಂದ್ರೆ ಗಂಟಿ ಹೊಡ್ಕೊಂತ ಬರಬೇಕು. ಗಂಟಿ ಹೊಂಟ ಐತಂದ್ರ ಮಾಚೈ ಹೊಂಟಾನ, ಮಾಚೈ ಹೊಂಟಾನಂದ್ರ ದೂರ ಸರಿಬೇಕು, ಎಕಡೆ ಗಪ್ಪ ಆಗಬೇಕು. ಲಿಂಗ ಇದ್ದವ್ರು ಬಂದ್ರಂದ್ರೆ ಉದ್ದ ನಮಸ್ಕಾರ ಮಾಡವ, ಲಿಂಗ ಇಲ್ಲ ಅಂದ್ರೆ ಹೊಡ್ತಾ ಹೊಡ್ಯಾವ. ಮತ್ತೆ ಲಿಂಗಧಾರಿಗಳು ಶಂಡ ಯಾರಂದ್ರೆ ಅವ್ರ ಬಟ್ಟಿ ಎಲ್ಲ ಮಡಿ ಮಾಡವ. ಕಾಯ್ಕ ನೋಡಿ ಅಂತದು ಲಿಂಗಧಾರಿಗಳಿದ್ದವರು ಬಟ್ಟಿ ಮಡಿ ಮಾಡ್ತಿದ್ದ ಮಡಿ ಮಾಚಯ್ಯ. ಹಿಂಗ ಭವಿಯದಿ ನೀನು ಇಲ್ಲಿ ಕುಡ್ಬಾದಂದಾಗ ಎದ್ದು ಹೋಗ್ಯಾನ, ಎಲ್ಲಾರು ಎಡಿತಂದಾರ, ಇಲ್ಲ ಮೌನಪ್ಪ ಕಾಣವಲ್ಲ ಎಲ್ಲಿ ಹೋಗ್ಯಾನ ಅಂತ ಮುದುಕ. ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಕೇಳಿದಾಗ ಅವರಂದ್ರು, ಯಾರು ಅವ ಜನಿವಾರದವ. ಅಲ್ಲೋ ಮುದುಕ, ನೀನ್ ತಿಳಿದಿದ್ದಿಲ್ಲ, ಗಣಾರಾದ್ರೆ ಜಂಗಮರ್ದು ಇಟ್ಕೊಂಡು ಆ ಹುಡುಗ ಬಂದು ಕೂತಾನ, ಯಾರೋ ಏನೋ ಗೊತ್ತಿಲ್ಲ, ಗುಣಾಚಾರ ಇಲ್ಲ, ಜನಿವಾರ ಮೈಯಾಗದ, ಕೊಳ್ಳಾಗ ಲಿಂಗಿಲ್ಲ, ವಿಭೂತಿಲ್ಲ, ಅಡ್ಡ ನಾಮ ಕುಂಕುಮ ಬಡ್ಕೊಂಡು ಬಂದಾನ, ಅದಕ್ಕೆ ನಾವು ಎಬ್ಬಿಸಿ ಪಂತ್ಯಂದು ಹೊರಗೆ ಹಾಕಿದ್ವಿ ಬವಿಗೆ ಅಂತ ಹೇಳಿದ್ರು. ಎಂಥ ತಪ್ಪು ಮಾಡಿದ್ರಿ ಅಪ್ಪ ನೀವು, ಎಂಥ ತಪ್ಪು ಮಾಡಿದ್ರಿ. ಅವ ಭವಿ ಅಲ್ಲೋ ಯಪ್ಪ, ಭುವನದ ಅಧಿಪತಿ ನೋಡ್ರಿ, ಭವಿ ಅಲ್ಲವ, ಭುವನದ ಅಧಿಪತಿ. ಭುವನ ಅಂದ್ರ ಈ ಲೋಕ, ಭುವನ ಅಂದ್ರೆ ಈ ಲೋಕ, ಈ ಲೋಕದ ಗಂಡವ ಅಧಿಪತಿ ಅಂದ್ರೆ ರಾಜ, ಒಡೆಯ, ಕರ್ತ. ಅವನ ಆಜ್ಞೆ ಇಲ್ಲದ ಏನು ನಡೆಯಂಗಿಲ್ಲಪ್ಪ. ಏ ಅವಂದೇನ್ ಹೇಳ್ತಿ, ಶನಿವಾರ ಹಾಕೊಂಡ ಅವಂದು, ಅವೇನು ದೊಡ್ಡ ದೇವ್ರ ನಾವ ಅಂದ್ರು ಇವರು. ಸಕ್ಕಿಲೆ ಐಗಳು ಸಕ್ಕಿಲೆ ಅಂದ್ರು. ಐಗಳು ಸುಮ್ಮಿರೋಲ್ಲ, ಭಾಳ ಕೆಟ್ಟು ಐಗಳು ಅಂತಿರಲ್ಲ, ಅಷ್ಟೇನು ಸರಳಿಲ್ಲ. ಹಾ, ಹಿಂದಕ್ಕ ರಾಜ ಮಹಾರಾಜರ ಕಾಲಕ್ಕ ಈ ರಾಜತನ ಒಡೆದಿದ್ದ ಒಂದು ಐಗೋಳು, ಒಂದು ಗೌಡ, ಒಂದು ಕುಲಕರ್ಣಿ, ಇವರು ಮೂರು ಮಂದಿ ಕೂಡಿದ್ರಂದ್ರೆ ಕ್ವಾಡ್ಗ ಬೇಕಾದ್ರೆ ಅಂದ್ರೆ ಊರು ಉದ್ಧಾರ, ಬೇಡ ಅಂತಂದ್ರೆ ಅದು ಮಣ್ಣ ಕೊಡ್ತಿದ್ರಂತವ್ರು. ಕಿತ್ತೂರು ಸಂಸ್ಥಾನ ಹಾಳಾಗಿದ್ದೇ ಯಪ್ಪ ಇವರಿಂದ.
ಐಗೋಳು ಅಂದ್ರೆ ಸಾಮಾನ್ಯ ಅಂತ ನೋಡ್ರಿ, 101 ಮಂಗ್ಯಾಕ ಒಂದು ಒಬ್ಬ ಸ್ವಾಮಿ ಆಗ್ಯಾಣಂತು. ಮತ್ತು ಊರಾಗ ಚಲೋ ಆಗ್ಬೇಕಾಗಿದ್ರು ಸ್ವಾಮಿಯಿಂದಲೇ, ಮತ್ತು ಊರಾಗ ಏನಾರು ಬೆಂಕಿ ಹತ್ತಿತ್ತಂದ್ರು ಸ್ವಾಮಿಯಿಂದಲೇ. ಎಲ್ಲರಿಗೂ ಗೊತ್ತಿರ್ತೈತಿ. ಯಾರ್ಯಾರು ಇದ್ರಲ್ಲಿ ಸ್ವಾಮಿಗಳು, ಕುಲಕರ್ಣಿ, ಗೌಡ, ಬೆಂಕಿ ಮುತ್ಯಂದ ಇದು ಬೆಂಕಿ ಬಬಲಾದಿ ಯಪ್ಪವ, ಹಂಗೆ ಒಬ್ಬೊಬ್ರು ಇರ್ತಾರೆ. ಮತ್ತು ಇಲ್ಲಿ ಯಾರಿಲ್ಲ ಪಾಪ, ಒಂದೊಂದು ಕಡೆ ಇರ್ತಾರೆ ಅವರು. ಹಂಗ ಸ್ವಾಮಿಗಳಿಗಂದ ಪರಪ್ಪಜ್ಜ, ಯಪ್ಪ ತಪ್ಪು ಮಾಡಿದ ನೀವು. ಅವ ಭವಿಯಲ್ಲೋ ಭುವನದ ಅಧಿಪತಿ ಅದನವ, ಅವ ಹೇಳಾದ ಒಂದು ಹುಲ್ಲು ಕಡ್ಡಿನೂ ಅಳಗಾಡೋದಿಲ್ಲವ. ನೋಡಾಕ ನರರೂಪದಾಗದಾನ, ಹರಣೆ ಅವ, ಅಂಥವನ್ನ ಹೊರಗೆ ಹಾಕಿದ್ರಲ್ಲ ಅಂತ ತಿಳ್ಕೊಂಡು ಮನುಷ್ಯಗೆ ನೋವಾಗಿ ಬಂದು ಮುದುಕಿ ಮುಂದೆ ಹೇಳಿದೆ, ಅವ್ವ ಮಕ್ಕಳಿದ್ದು ಎಲ್ಲ ಇದು ಹೇಳಿದ ತಂಗೋಳ ಮೌನಪ್ಪಗ ಎಲ್ಲ ಜಂಗಮರು ಕೂಡಿ ಅಪಮಾನ ಮಾಡಿ ಬವಿ ಅಂತ ತಿಳ್ಕೊಂಡು ಊಟದಾಗಿಂದ ಎಬ್ಬಿಸಿ ಕಳಿಸ್ಯಾರ ನೋಡಿ ಅವ ತಾಟಿನ ಮುಂದೆ ಕೂತಾಗ ಅಂತೇಳಿದ. ಇದು ಮಾ ಪಾಪ್ರಿ. ಯಾರೇ ಇರಲಿ, ಎಂಥ ದುಷ್ಟನೇ ಇರಲಿ, ವೈರಿನೇ ಇರಲಿ, ತಾಟ ಹಚ್ಚಿಕೊಟ್ಟು ಗಂಗಾಳ ಮುಂದೆ ಇಟ್ಕೊಂಡು ಉಣಬೇಕನ್ನೋದ್ರೊಳಗಾಗಿ ಅವನ ತಾಟ ಕಸ್ಕೊಂಡು ಬಿಡಿಸಿ ಕಳಿಸಿದ್ರೆ ಅದರಂಥ ಪಾಪನೇ ಯಾವುದು ಅಲ್ಲ, ಪಾಪನೇ ಯಾವುದು ಅಲ್ಲ. ಉಣ್ಣು ವ್ಯಕ್ತಿಗೆ ಉಣಿಸಿ ಆದ ಬಳಕ ನೀವು ಏನಾರ ಕೇಳ್ರಿ, ಉಣ್ಣುತನ ಸುಮ್ ಕುಂದ್ರಿ. ಯಾಕಂದ್ರೆ ಆ ಮಾಡಿರ್ತಕ್ಕಂಥ ಅಡಿಗೆ ಏನದಲ್ಲ, ಪರಪ್ಪನ ಅವನ ಹೆಂಡತಿಯ ಒಂದು ಭಕ್ತಿಯಿಂದ ಮಾಡಿದ್ದದು, ಸದ್ಭಕ್ತಿಯಿಂದ ಶಿವನಾಮಸ್ಮರಣೆಯಿಂದ ಮಾಡಿದ ಅಡಿಗೆ. ಅಡಿಗೆ ಮಾಡುವಾಗ ಚಲೋ ಸ್ವಚ್ಛ ಭಾವ ಬಿಟ್ಕೊಂಡು ದೇವರ ನಾಮಸ್ಮರಣೆ ಮಾಡ್ಕೊಂತ ಅಡಿಗೆ ಮಾಡ್ರಿ. ಅಡಿಗೆ ಮಾಡಿದ ಬಳಿಕ ಅದಕ್ಕೆ ಪೂಜಾ ಮಾಡಿ ವಿಭೂತಿ ಪಟ್ಟ ಬಡದು ಅದನ್ನು ದೇವರಿಗೆ ಎಡಿ ಹಿಡಿದು ಅದನ್ನು ಉಣ್ರಿ. ಆ ಅನ್ನದ ಅಗಳನ್ಯಾಗ ಕರ್ಣ ವೃತ್ತಿಗಳು ಅಡಗ್ತಕ್ಕಂಥ ಶಿವಂ ಅನ್ನುವಂಥ ಭಾವ ನಮ್ಮ ಮನುಷ್ಯನ್ಯಾಗ ಮೂರ್ತೈತಿ, ರಕ್ತ ರಕ್ತದಲ್ಲಿ ಸಂಚಲನ ಆಗ್ತದೆ. ಮೌನದಲುಂಬುದು ಆಚಾರವಲ್ಲ ಲಿಂಗಾರ್ಪಿತ ಮಾಡಿದ ಬಳಕ ತುತ್ತಿಗೊಮ್ಮೆ ಶಿವ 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 ಅಂತ ಉಂಡ್ರ ಕರ್ಣ ವೃತ್ತಿಗಳು ಅಡಗುವವು. ಕೆಟ್ಟ ವೃತ್ತಿನೇ ಬರಂಗಿಲ್ಲ ಅಂತ ಮನುಷ್ಯನ. ಮತ್ತು ಕೆಟ್ಟ ವಿಚಾರ ಇಟ್ಕೊಂಡು ಕೆಟ್ಟ ಭಾವನೆ ಇಟ್ಕೊಂಡು ನೀವೇನಾದ್ರೂ ಅಡಿಗೆ ಮಾಡಿ ಗಂಡಗ ನೀವು ಉಣಿಸಿದ್ರ ಆ ಮಾಡಿದ ದೋಷ ಅದು ರಕ್ತದಾಗ ಹೋಗಿ ಅವನಿಗಲ್ಲಿ ಕೆಟ್ಟ ವಿಚಾರ ಬರ್ತಾವಂತ. ಹೆಂಗ್ರಿ ನಿಮ್ಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ, ಈ ಮೊಬೈಲ್ ತಗೋರಿ, ಮೊಬೈಲ್ ತೊಗೊಂಡು ಯೂಟ್ಯೂಬರ ಫೇಸ್ಬುಕ್ಕರ ಓಪನ್ ಮಾಡಿ ನೀವು ಯಾವುದು ನೋಡ್ತಿರ್ತೀರಲ್ಲ, ಒಮ್ಮೇನು ಓಪನ್ ಮಾಡಿ ನೋಡ್ತಿರಲ್ಲ, ಅದು ಪದೇ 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 ಅದೇ ಬರಾಕ ಶುರು ಆಕೈತ್ರಿ ಮೊಬೈಲ್ದಾಗ.
ಬ್ಯಾಡ ಅಂದ್ರೂ ಬಿಡಂಗಿಲ್ಲ, ಅದೇ ಬರ್ತೈತಿ. ನೀವೇನು ನೋಡ್ತೀರಿ, ಏನು ಪ್ರವಚನ ಕೇಳ್ತೀರಾ ಸಿದ್ದೇಶ್ವರ ಸ್ವಾಮಿಗಳದು ಒಂದು ಕೇಳ್ರಿ, ನಂತರ ಬರೀ ಅವೇ ಬರಾಕ ಶುರು ಆಕ್ಕವ್ರಿ. ಹಾಡು ಕೇಳ್ತೀರಾ, ಅವ ಹಾಡೇ ಬರಾಕ ಶುರು ಆಕ್ಕವ್. ಅವ ಎಲ್ಲಿ ಕುಂತು ಕಳಿಸ್ತಾನೋ ಏನೋ ನಮಗಂತೂ ಗೊತ್ತಿಲ್ಲ. ಅವೇನು ನೋಡ್ತೀವಿ ಅವೇ ಬರಾಕ ಶುರು ಆಗ್ಬಿಡ್ತಾವ. ಚಲೋದು ನೋಡಾಕತ್ರ ಚಲೋ ಬರ್ತಾವ, ಕೆಟ್ಟದ್ ನೋಡಾಕ ಹೋದ್ರೆ ಕೆಟ್ಟದ್ದು ಬರ್ತಾವ. ಬ್ಯಾಡ ಅಂದ್ರೂ ಬಿಡಂಗಿಲ್ಲ, ಕಳಸಾವ್ ಎಲ್ಲಿ ಅದನ್ನೋ ಗೊತ್ತಿಲ್ಲ, ಆದ್ರೆ ಬರೋದು ಮಾತ್ರ ನಿಂತಿಲ್ಲ ಮೊಬೈಲ್ದಾಗ. ಹೆಂಗ ಮೊಬೈಲ್ ಒಮ್ಮೆ ನೋಡಿದ್ರಿ ಅಂದ್ರೆ ಹೆಂಗ ಸಣ್ಣಗ ಅವು ಬರ್ತಾವೋ ಹಂಗ ನಾವು ತಲೆಯಾಗ ಏನು ಚಲೋ ವಿಚಾರ ಮಾಡ್ತೀವಿ ಅಂದ್ರೆ ಆ ವಿಚಾರಗಳು ತರಂಗಗಳು ಹೃದಯಕ್ಕ ಬಾಯಿಯಿಂದ ಹೊರಗೆ ಬರ್ತಾವು. ಅಂದ್ರ ನೀನು ಕೆಟ್ಟದಾಗೆ ಮಾತಾಡಕತ್ತಿ ಅಂದ್ರ, ಅವಾಚ್ಯ ಶಬ್ದ ಮಾತಾಡಕತ್ತೆ, ಮತ್ತೊಬ್ರು ನಿಂದೆ ಮಾಡಾಕತ್ತಿ ಅಂದ್ರ, ಮತ್ತೊಬ್ಬರು ಕೀಳು ದೃಷ್ಟಿ ಇಟ್ಕೊಂಡು ನೀ ಮಾತಾಡಕತ್ತಿದ್ದೆ ಅಂದ್ರ, ನೀ ಉಂಡ ಅನ್ನ ನಿನ್ನ ವಿಚಾರ ನಿನ್ನ ತಲೆಯಾಗ ಅದ ತುಂಬೈತೆ ಅಂತ ತಿಳ್ಕೊಳ್ಬೇಕು. ಮತ್ ನಿನ್ನ ಭಾವದಿಂದ ಚಲೋ ಮಾತಾಡಿದಿ, ಪ್ರೀತಿಯಿಂದ ಚಲೋ ಮಾತಾಡಕತ್ತಿದ್ದೆ ಅಂದ್ರೆ ನಿನ್ನ ತಲೆಯಾಗ ಚಲೋ ವಿಚಾರ ಇದೆ ಅಂತ, ನಿನ್ನ ತಲೆಯಾಗ ಏನೈತೆ ಅನ್ನೋದು ಬಾಯಾಗಿಂದ ಗೊತ್ತಾಗ್ತೈತಿ. ನಿನ್ನ ತಲೆಯಾಗ ನಿನ್ನ ಮನುಷ್ಯನ್ಯಾಗ ಏನು ವಿಚಾರ ಅನ್ನೋದು ಕಾಣೋದಿಲ್ಲ. ಅದನ್ನ ನೋಡ್ಬೇಕಂದ್ರ ಅವನ ಬಾಯಾಗಿಂದ ಕೇಳಿದಾಗ ಗೊತ್ತು, ಇವ ವ್ಯಕ್ತಿ ಇಂಥವನೇ. ಅವನ ಮಾತಿನ ಮ್ಯಾಗ ಗೊತ್ತಾಕೈತಂತ, ಇಂಥ ವ್ಯಕ್ತಿ ಇಂಥವನೇ ಅದನ, ಇವನ ವ್ಯಕ್ತಿತ್ವ ಇಂಥದ ಅನ್ನೋದು ಗೊತ್ತಾಗೋದು ಯಾವಾಗ ಅಂದ್ರೆ ಬಾಯಾಗಿಂದ ಗೊತ್ತಾಗ್ತೈತಿ, ಒಳಗಿಂದು ಗೊತ್ತಾಗೋದಿಲ್ಲ, ಬಹಿರಂಗದಾಗ ಬಾಯಿಂದ ಗೊತ್ತಾಗ್ತೈತಂತ ಬಂದು ಹೇಳಿದ ಪರಪ್ಪಜ್ಜ ಎಂಥ ತಪ್ಪು ಮಾಡಿದರು ಅಲ್ಲ. ಉಣ್ಣು ದೇವರನ್ನ ಹೊರಗೆ ಹಾಕಿ ನಮಗೆಲ್ಲ ದರಿದ್ರತನ ಹೋಗಿ ಶ್ರೀಮಂತಿಕೆ ಕೊಟ್ಟು ದೇವರನ್ನ ಹೊರಗೆ ಹಾಕಿ ಉಣ್ಣುದರ ಹೆಂಗ, ಉಣ್ಣುದ್ರ ನಾವು ಹೆಂಗ ನೋಡು. ಸಾಕ್ಷಾತ್ ಸದ್ಗುರು ನಮ್ಮ ಮುಂದೆ ಬಂದು ಪ್ರತ್ಯಕ್ಷವಾಗಿ ಇದ್ದಾಗ ದೇವರನ್ನು ಹೊರಗೆ ಹಾಕಿ ನಾವು ಉಂಡ್ರೆ ನಮಗೇನು ಚಲೋ ಆಗ್ತೈತೇನೋ? ಅವ ಎಲ್ಲಿವರೆಗೆ ಸಿಗುದಿಲ್ಲ ಅಲ್ಲಿವರೆಗೆ ಒಂದು ಅನ್ನದ ಅಗಳು ಹಾಕಬಾರ್ದಂತ ಪರಪಜ್ಜ ಇವ್ರನ್ನ ಬಿಟ್ಟ ಹುಡುಕಾಕತ್ತ. ಇವರೆಲ್ಲ ಎದಿ ಮ್ಯಾಗ ಕೈಯಾಡ್ಸ್ಕೊತಾರ, ಕೊಳ್ಳಾಗಿನ ಲಿಂಗೆಲ್ಲ ಮಾಯವಾಗಿಬಿಟ್ಟಾವ. ಒಬ್ಬರು ಕೊಳ್ಳಾಗು ಲಿಂಗಿಲ್ಲ, ಮಾಯವಾಗಿಬಿಟ್ಟಾವ. ಇವ್ರಂತಾರ ನಮ್ಮ ಲಿಂಗಿಲ್ಲ ನಿಮ್ ಲಿಂಗಿಲ್ಲ, 1000 ಮಂದಿ ಏನು ಕುಂತಿದ್ದು ಜಂಗಮರ ಲಿಂಗಗಳೇ ಇಲ್ಲ, ಮಾಯವಾಗಿಬಿಟ್ಟಾವ. ಯಾವಾಗ ಹೋದ ಅವನಿಂದ ಎಲ್ಲ ಲಿಂಗ ಹೋಗೇ ಬಿಟ್ಟಾವ, ಎಲ್ಲ ಲಿಂಗ ಹೋಗಿಬಿಟ್ಟಾವ. ಈ ಕಣ್ಣಿ ಒಳಗ ಒಬ್ಬ ದೊಡ್ಡ ಸಂತ ಆದವನ್ರಿ. ಇಲ್ಲೇ ಆಲ್ಮೇಲೆ ಹತ್ರ ಕಣ್ಣಿ ಅಂತ ಐತಿ, ಗೊತ್ತಿಲ್ಲ ನಿಮ್ಗೆ? ಯಾರು ಹೇಳ್ರಿ? ಯಾರು? ಅಲ್ಲಿ ಯಾವ ದೇವಸ್ಥಾನ ಐತಿ?
ಹಾ, ಒಂದು ಜೋರ ಚಪ್ಪಾಳೆ ಹೊಡೀರಿ. ಭೋಗಲಿಂಗೇಶ್ವರ ಅಂತ ತಿಳ್ಕೊಂಡು ದೊಡ್ಡ ಪ್ರಸಿದ್ಧ ಸಂತ ಅವ ಶರಣ. ಕೆಂಬಾವೆಗಿದ್ದಾಗ ನಿತ್ಯ ಎಲ್ಲಾ ದೇವರಿಗೆ ನೀರು ಹಾಕಿ ಅಭಿಷೇಕ ಮಾಡಿ ಬರ್ತಿದ್ದಂತ. ಕೆಂಬಾವ್ಯಾಗ ಇದ್ದಟ್ಟು ದೇವ್ರು ಮತ್ತೆಲ್ಲಿಲ್ಲ ಅಂತ, ಎಷ್ಟು ಗುಡಿ ಇದ್ದು ಅಂತ ಅವಾಗ ಕೆಂಬಾವ್ಯಾಗ. ಹಾ, ಈ ಸದ್ಯನ ಅದಾವ ನೋಡಿದ್ರೆ ಗೊತ್ತೈತಿ ನೋಡ್ರಿ ಹಿರಿಯರಿಗೆ. ಕೆಂಬಾವ್ಯಾಗ ಭಾಳ ಅದ ಗುಡಿ ನೋಡ್ಬೇಕಾರ 1000 ಮ್ಯಾಗ ಹೆಚ್ಚಿರ್ಬೇಕ ನಾವು. 101 ಲಿಂಗ ಅದಾವ. ಹಾ, ಈ ಲಿಂಗಕ್ಕೆ ನಿತ್ಯ ಹೋಗಿ ನೀರು ಹಾಕಿ ಬರ್ತಿದ್ದಂತವ, ಅಭಿಷೇಕ ಮಾಡಿ ಬರ್ತಿದ್ದ ನಿತ್ಯ. ಇದು ತಪ್ಪಿಲ್ಲ, ಒಂದು ದಿನ ತಪ್ಪಿಲ್ಲ. ನಮ್ಮ ದೇವ್ರ ಮನ್ಯಾಗ ಜಗಲಿ ಮ್ಯಾಗ ಒಂದು ನಾಲ್ಕ ದೇವ್ರ ಅದಾವ, ಅವಕ್ಕೆ ನೀರು ಹಾಕೋದು ಆಗವಲ್ದಾಗೈತಿ ನಮಗೆ. ದೇವ್ರ ಮನ್ಯಾಗ ನಾಲ್ಕು ಅದಾವು, ಅವಕ್ಕೆ ನೀರು ಹಾಕಿ ತೊಳೆದು ಪೂಜೆ ಮಾಡೋದಾಗೋದಿಲ್ಲ. 101 ಲಿಂಗಕ್ಕೆ ನಿತ್ಯ ನಶಿನಾಗೆದ್ದು ಹೋಗಿ ಅಭಿಷೇಕ ಮಾಡಿ ಪೂಜಾ ಮಾಡಿ ಪತ್ರಿ ಏರಿಸಿ ನಮಸ್ಕಾರ ಮಾಡಿ ಬರ್ತಿದ್ದ. ಮುಂದೆ ಅವನಿಗೆ ಕೆಂಬಾವಿಂದ ರಾಜ ಆಜ್ಞೆ ಆಯ್ತು ಬಿಡಿಸ್ಬೇಕಂತ. ಅದು ಕತ್ತಿ ಭಾಳ ಐತಿ ಹೇಳ್ಕೊಂತ ಕುಂತ್ರ. ಬಿಟ್ಟು ಯಾಕೆ ಹೋಗ್ಲಕ್ಕಂತ ಹೊಂಟ. ಇವ ಏನು ಹೊಂಟಲ್ಲ, ಹೊಂಟಾಗ ಎಲ್ಲಾ ಲಿಂಗಗಳು ಗೋಡೆ ಆಗಿ ಅವ್ನ ಹಿಂದೆ ಹೊಂಟು ಅಂತ ನಡ್ಕೋಂತ ನಡ್ಕೋಂತ ನಡ್ಕೋಂತ. ಸತ್ಯ ನಡೆದ ಘಟನೆ ಹೇಳಾಕತ್ತಿ ನಿಮಗೆ ಎಲ್ಲರ ಕತ್ತಿ ಅಲ್ಲಿದು. ಭೋಗಲಿಂಗಪ್ಪ ಯಾವಾಗ ಅಗಸಿತನ ಬಂದ, ಎಲ್ಲಾ ದೇವರು ಗೋಳೆ ಆಗಿ ಅವನ ಹಿಂದೆ ಹೊಂಟು ಅಂತವೆಲ್ಲ ದೇವ್ರುಗಳು. ಅವ ಅಲ್ಲಿವರೆಗೆ ನೋಡೇ ಇಲ್ಲ ಎಲ್ಲ ದೇವ್ರು ಬರುದು. ಹೊಳ್ಳಿ ನಿಂತು ನೋಡಿದ, ಅವಾಗ ಕೈ ಮುಗುದ, ನನಗೊಬ್ಬ ಹೊರಗೆ ಹಾಕ್ಯಾರ, ನಿಮಗೇನು ಹೊರಗೆ ಹಾಕಿ ನೀವ್ಯಾಕೆ ಬರಕ್ ಹೊಂಟ್ರಿ, ನೀವು ಬರಬೇಡ್ರಿ, ನೀವೆಲ್ಲಿದ್ರಿ ಅಲ್ಲೇ ಹೋಗ್ರಿ ಅಂತ ಅವ್ ದೇವ್ರು ಹೇಳಿದಂತ. ಇಲ್ಲ, ಪುರದ ಪುಣ್ಯ ಪೋಗುತ್ತದೆ, ಈ ಊರಿನ ಪುಣ್ಯ ನಿನ್ನಿಂದ ಐತಪ್ಪೋ, ನೀನೋ ಹೋದ ಬಳಕ ಆ ಪುಣ್ಯನೇ ನಿನ್ನಿಂದ ಹೋಗ್ತೈತಿ, ನಾವು ಇರಂಗಿಲ್ಲ, ನಾವು ಹೊಳ್ಳಿ ಹೋಗೋದಿಲ್ಲ ಅಂತ ತಿಳ್ಕೊಂಡು ದೇವರು ವಾದ ಮಾಡಿದು ಅಂತ ಅವ್ನ ಗೂಡ ಒಂದು ಚರಿತ್ರೆ ಬರ್ತದೆ ನೋಡ್ರಿ. ಪುರದ ಪುಣ್ಯ ಹೋಗುತ್ತಿದೆ. ಒಬ್ಬರು ಮಹಾತ್ಮರು ಒಬ್ಬೊಬ್ಬರು ದೇವರು ಹಂಗಿರ್ತಾರೆ. ಅಂಥವ್ರು ಅದಾರ ಅಂದಲ್ಲೇ ಇನ್ನು ಧರ್ಮ ನ್ಯಾಯ ನೀತಿ ಸತ್ಯ ಅದಾರ ಅಂತ ಅಂದಲ್ಲೇ ಇನ್ನು ಸೂರ್ಯ ಚಂದ್ರ ಮಳಿ ಬೆಳಿ ನಮಗೆ ಸರಿಯಾಗಿ ದೇವರು ಕೊಡಾಕತ್ತಾನ. ಭಾಳ ಮಂದಿ ಅಂತಿದ್ರು ಯಾರು ಮಣ್ಣು ಕಟ್ಟಿ ಮೇಲೆ ಕೂತಾಗ, ಈಗೆಲ್ಲ ಕಾಲು ಬದಲಾಗ್ಯದ್ರಿ. ಈಗ ಭಾಳ ಮಂದಿ ಅಂತಾರ ಆಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಈಗೆಲ್ಲ ಕಾಲು ಬದಲಾಗ್ಯದ್ರಿ. ಯಾವ್ದು ಬದಲಾಗೈತಿ ಹೇಳ್ರಿ ನೋಡೋಣ. ಭೂಮಿ ಬದಲಾಗ್ಯದ? ಏನು ಹುಟ್ಟು ಸೂರ್ಯ ಬದಲಾಗ್ಯಾನ? ಏನು ಅಸ್ತ ಆಗೋದು ರಾತ್ರಿ 8-9ಕ್ಕೆ ಏನು ಮಾಡಾಕತ್ತಾನ? ಏನು ಹುಟ್ಟುದು ಜರ 12 ವಾರಕ್ಕೆ ಏನು ಹುಟ್ಟ್ಯಾನ? ಹುಟ್ಟು ಟೈಮ್ಗೆ ಹುಟ್ಟುತ್ತಾನ, ಅಸ್ತ ಆಗೋ ಟೈಮ್ಗೆ ಅಸ್ತ ಆಗ್ತಾನ. ಚಂದ್ರ ಯಾವಾಗ ಬರ್ಬೇಕು ಅವಾಗ ಬರ್ತಾನ, ಕತ್ತಲೆ ಯಾವಾಗ ಆಗ್ಬೇಕು ಅವಾಗ ಆಕತಿ. ಏನ್ರಿ, ಗಾಳಿ ಬೀಸಾಕತ್ತೈತಿ, ಮಳಿ ಸದಾ ಕಾಲ ಆಗಾಕತ್ತೈತಿ, ಬೆಳಿ ಬರಾಕತ್ತೈತಿ, ಮತ್ತೆ ಎಲ್ಲವೂ ಸರಿಯಾಗದ. ಮತ್ತೆ ಬದಲಾಗಿದ್ದು ಯಾವುದು? ಕಾಲ ಹೆಂಗ್ ಬದಲಾಗೈತಿ ರೀ?
ಕಾಲು ಎಂದೂ ಬದಲು ಆಗಿಲ್ಲ. ಬದಲಾದ್ರೆ ನಾವು ಉಳಿಯಂಗಿಲ್ಲ. ಕಾಲು ಹೆಂಗೆ ಬದಲಾಕೈತ್ರಿ? ಕಾಲು ಬದಲಾದ್ರೆ ನಾವ್ ಹೆಂಗೆ ಉಳಿತೀವಿ? ಕಾಲು ಬದಲಾಗಿಲ್ಲ. ಆ ಕಾಲಘಟ್ಟದಲ್ಲಿ ಜೀವಿಸುವ ಮನುಷ್ಯರ ಮನಸ್ಸು ಬದಲಾಗ್ಯದ, ಭಾವ ಬದಲಾಗ್ಯದ ಹೊರತು ಕಾಲ ಎಂದು ಬದಲು ಆಗಿಲ್ಲ, ಬದಲು ಆಗುವುದೂ ಇಲ್ಲ. ಹಿಂಗೆ ವ್ರತ ಹಿಡಿದ್ರು. ನಾವು ಅವನಿಗೆ ಕಾಣುತ್ತನ ಊಟ ಮಾಡಬಾರ್ದಂತ ಎಲ್ಲಾ ಕಡೆ ಹುಡುಕಾಡಿದ್ರಿ. ಆ ಮೋಣಪ್ಪ ಹೋಗಿ ದನಕಾಯಿ ಹುಡುಗನಂಗೆ ನಿಂತಿದ್ದ. ಹೋಗಿ ಕೇಳಿದ್ರು. ಎಲ್ಲ ಸ್ವಾಮಿಗಳು ಜಂಗಮರಿ ಎದ್ರು, ಏ ಆ ಬೀದಿಯಾಗ ಈ ಬೀದಿಯಾಗ ಎಲ್ಲ ಕಡೆ ಹುಡ್ಕೊಂಡು ನಡಿ ಅಂತ ತಿಳ್ಕೊಂಡು ಎಲ್ಲ ಕಡೆ ಹುಡುಕಾಕತ್ರು. ಆ ದನಕಾಯಿ ಹುಡುಗ ನೋಡಿದ್ರು, ಏ ತಮ್ಮ, ಜನಿವಾರ ಹಾಕೊಂಡು ಕುಂಕುಮ ನಾಮ ಹಿಂಗೆ ಬಡ್ಕೊಂಡು ಒಬ್ಬ 18-20 ವರ್ಷದ ಹುಡುಗ ಏನಾರ ಈ ಕಡೆ ಹೋದ್ ನಾನು? ಏ ಈ ಕಡೆನು ಹೋಗಿಲ್ರಿ, ನಾ ಮುಂಜಾನಿಂದ ದನ ಇಲ್ಲೇ ಕಾಯಕತ್ತೀನಿ, ನೋಡಿಲ್ಲ. ಹಂಗ ಮುಂದೊಬ್ಬ ಕುದುರೆ ಹೊಡ್ಕೊಂಡು ಬಂದ, ಅವನಿಗೆ ಕೇಳಿದ್ರು, ಹಿಂಗೊಬ್ಬ ಜನಿವಾರ ಹಾಕೊಂಡವ ಹುಡುಗ ನೋಡ್ರೇನು? ಏ ನಾ ಅಲ್ಲಿಂದ ಬಂದಿನ್ರಿ, ಆ ಕಡೆ ಏನು ಕಂಡಿಲ್ಲ ನಮಗ. ಈ ಮುದುಕ ಮುದುಕಿ ಅಳ್ಕೊಂತ ಊಟ ಬಿಟ್ಟು ಎಲ್ಲಾ ಕಡೆ ಹುಡುಕಾಡಕತ್ತರಿ ಕಂಗಟ್ಟು. ಮೌನಪ್ಪ ಎಲ್ಲಿ ಹೋದ, ಯಾಕಡೆ ಹೋದ, ಏನು ಸೆಟ್ಕೊಂಡು ಹೋದ್ನಲ್ಲ ಅಂತ ದುಃಖ ಇವ್ರಿಗಾತ್ರಿ ಮುದುಕ ಮುದುಕಿಗೆ. ಎಲ್ಲ ಕಡೆ ಹುಡುಕಾಡ್ಕೊಂತ ಹೋಗೋದ್ರಾಗ ಒಬ್ಬ ಬ್ರಾಹ್ಮಣ ಆಶ್ರಮ ಗುಡಿಸಲಿತ್ತು. ಕೇಳಿದ್ರು ಹೋಗಿ, ಯಪ್ಪ ಇಂಥದರ ಹಿಂಗಾಗೈತಿ, ನಮ್ಮ ಲಿಂಗರ ಹೋಗ್ಯಾವು, ಮತ್ತು ಇಂಥ ಒಬ್ಬಗ ಅಪಮಾನ ಮಾಡೀವಿ, ಆ ಲಿಂಗ ತೊಗೊಂಡು ಹೋಗ್ಬಿಟ್ಟಾನ, ಲಿಂಗ ಎಲ್ಲ ಹೋಗ್ಬಿಟ್ಟಾವ, ಮತ್ತು ಅವನ ಹುಡುಕ್ಯಾಡ್ಕೋಬೇಕಾಗೈತಿ, ಎಲ್ಲಿ ಅದಾರ? ಅವಾಗ ಹೇಳಿದ್ರು ಅವರು, ನೋಡಪ್ಪ, ಆ ಲಿಂಗದ ಅಧಿಪತಿಯೇ ಅವ ಅದಾನ, ಅವ ಹೆಂಗ ಬವಿ ಹಾಕೊಂಡ್ರು ಹುಚ್ಚುಗಳೇ. ಅದಕ್ಕ ಅವ ಒಡೆಯ ಬಂದಾನಂತ, ಮಾಲಕ ಬಂದಾನಂತ, ಆ ಮಾಲಕನ ಜೊತೆ ಅವರೆಲ್ಲರೂ ಹೋಗಿಬಿಟ್ಟಾರ. ನಿಮ್ಮ ಮಾಲಕ ಹುಡುಕ್ರಿ, ಮುಂದ ಪಲ್ಲಂಗ್ ಹೋರಿ, ನಿಮ್ಮ ಮಾಲಕ ಎದುರಿಗೆ ಬರ್ತಾನ, ಹೋಗಿ ಅವ್ನ್ ಉದ್ದ ಅಡ್ಡ ಬಿದ್ದು ಕರ್ಕೊಂಡು ಬರ್ರಿ ಅಂತ ಇವನೇ ಆ ರೂಪದ ಕುಂತು ಹೇಳಿದಂತೀವ. ಕುದುರೆ ಮ್ಯಾಗ ಕಂಡವನು ಇವನೇ, ತಿಳ್ಕೋರಿ. ಅವರವರ ಭಾವಕ್ಕೆ ಅವರವರ ತೆರನಾಗಿ ಇರತು ಏನು ಶಿವನು. ಮೌನಪ್ಪ ಅಂದ್ರ ಬಡಿಗೆರವಲ್ಲ, ಪಂಚಾಳರವಲ್ಲ. ಜನಿವಾರ ಹಾಕಿದ ತಕ್ಷಣ ಅವ ಏನು ಬ್ಯಾರೆ ಜಾತಿ ಅವಲ್ಲವ. ಶಿವನೇ ಈ ರೂಪದೊಳಗೆ ಧರಿಸಿ ಬಂದಾನವ. ಮೌನ ಈಶ್ವರ. ಮೌನ ಅಂದ್ರೆ ಮಾತು ಬಂದು, ಮೌನ ಅಂದ್ರೆ ಮಾತು ಬಂದು, ಮೂಕ. ಮಾತು ಮೌನವಾದರೆ ಮೂಕನೆನ್ನುವರು. ತಿಳ್ಕೋರಿ ಸ್ವಲ್ಪ. ಮಾತು ಮೌನವಾದರೆ ಮೂಕನೆನ್ನುವರು, ಒಳಗಿನ ಮನಸ್ಸು ಮೌನವಾದರೆ ಮಹಂತನೆನ್ನುವರು, ಮಹಂತನೆನ್ನುವರು. ಮೂಕ ಮೌನ ಈಶ್ವರ ಮೌನೇಶ್ವರ. ಮುಂದಕ್ಕೆ ಹೋದ್ರು ಸಿಕ್ಕ, ಹೋಗಿ ಉದ್ದ ಅಡ್ಡ ಬಿದ್ರು ಎಲ್ಲಾ ಜಂಗಮರು. ಯಪ್ಪ, ನೀ ಬಹಳ ದಯಾಮಯ ಇದೆ, ಅಷ್ಟೆಲ್ಲ ಕರುಣಾಮಯ ಇದೆ. ಮತ್ತು ತಂದೆ ಪಾಪಿಗೆ ತಾಬಹು ದೂರಂತೆ, ದುರ್ಮಾರ್ಗಿಗೆ ಕಾಣನು ಶಿವನಂತೆ. ಪಾಪಿಗೆ ಹೆಂಗ ಕಾಣ್ತಾನ ದೇವರು? ಪಾಪಿಗೆ ಗುರುನಾಥ ಹೆಂಗ ಸಿಗ್ತಾನ? ಸಿಕ್ಕರೆ ಬಹುಲಾಭ, ಸಿಗದಿದ್ದರೆ ನಮ್ಮ ದುರ್ಲಭದ ಸೌಭಾಗ್ಯನ ಬೇಕಾಗ್ತದೆ ಗುರುನಾಥ ಸಿಗಬೇಕಾದ್ರೆ. ಮಲ್ಲಿಕಾರ್ಜುನ ಮುತ್ತೆ ಸೋಮಶಾಳಕ್ಕೆ ಸಿಗಬೇಕಂತ ನಿಮ್ಮೆಲ್ಲರ ಭಾಗ್ಯಿತ್ತು, ಅದಕ್ಕೆ ಬಂದ. ಸುಮ್ ಸುಮ್ಮನೆ ಯಾರ ಬರ್ತಾರೇನ್ರಿ? ಅವ ಬಂದ, ಸ್ಮಶಾನದಾಗ ನಿಂತ, ಪಾದಿಟ್ಟಿದಕ್ಕ ಸುಕ್ಷೇತ್ರ ಆತು. ಈ ನೆಲದಾಗ ನೀರು ಜಲ ಆಯಿತು, ಇಲ್ಲಿ ಉಂಡವ್ರಿಗೆ ಅದು ಪ್ರಸಾದ ಆಯ್ತು ನೋಡ್ರಿ. ಬರೇ ಒಬ್ಬ ಮಹಾತ್ಮ ಪಾದಿಟ್ಟಿದ್ದಕ್ಕ ಇದು. ನೀನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರು ಅಂದಂಗ ಮೋಣಪ್ಪ ಉದ್ದು ಬಿದ್ದು ನಮಸ್ಕಾರ ಮಾಡಿ, ತಪ್ಪಾತು ಗುರುನಾಥ, ಕರ್ಕೊಂಡು ಬಂದರು. ಕರ್ಕೊಂಡು ಬಂದ ಬಳಕ ಹೇಳ್ತಾನೆ, ಯಪ್ಪ ನಮ್ಮ ಲಿಂಗ ಎಲ್ಲ ಮಾಯವಾಗಿ ಬಿಟ್ಟ. ಹುಚ್ಚುಗಳರೇ, ತೋರು ಲಿಂಗವ ಕಟ್ಟುವ ಪೋರ ಜಂಗಮರೆಲ್ಲ ನೀವು. ಅವ ಹೇಳಿದ ಮಾತಿದು. ಯಾರು? ತಿಂಥಣಿ ಮೌನಪ್ಪ ವಚನ ಬರ್ದಾನ. ತೋರ ಲಿಂಗವ ಕಟ್ಟುವ ಪೋರ ಜಂಗಮ ನಾನಲ್ಲ, ಈರೇಳು ಭವನದ ಒಡೆಯ ಅಲ್ಲಮನೆಂಬ ನೀರಲಿಂಗವ ಇರಿಸಿದಾತನ ಕೂಡ ವಾರ ಮಾತೇನು ಬಸವಣ್ಣ ಅಂತ ಒಂದು ವಚನ ಬರೆದ. ತೋರಲಿಂಗವ ಆಡಂಬರಕ್ಕೆ ಲಿಂಗ ಕಟ್ಕೊಂಡು ಕೆಟ್ಟದಾಗಿ ವಿಭೂತಿ ಬಡ್ಕೊಂಡು ಸೋಮವಾರಕ್ಕೊಮ್ಮೆ ಮಾಡಬಾರ್ದು ಹೊಲಸ್ತನ ಮಾಡಿ ಮುಂಜಾನೆ ಎದ್ದು ದೋತ್ರ ಚಿಂಗು ಬಾಯಾಗ ಹಿಡ್ಕೊಂಡು ಮಂದಿ ಬಂದಾಗ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ನಮ್ಮ ಕಡೆ ಇದು, ನಮ್ಮ ಕಡೆ ಭಾಳ ಚಂದ. ಸೋಮವಾರ ಬಂದ್ರೆ ಅಟ್ಟ ದೇವ್ರಿನ ಪಕ್ಕನ ಯಾಕಪ್ಪ ಜಳಕ ಮಾಡಿ ಹೊಂಟಿ? ಹಾ, ಮತ್ತೆ ಸೋಮವಾರ ಅಲ್ಪ, ಮತ್ತೆ ತುಳಿದ ದಿವಸ ನಮ್ಗೆ ಎದಕ್ಕೆ ಬೇಕು ಒಕ್ಕಲಿಗೆ ದಿನ ದಿನ ಜಳಕ ಮಾಡಾಕ ನಮ್ಗೆ ಎದ್ರ ಆಗೈತಿ. ಸೋಮವಾರಕ್ಕೊಮ್ಮೆ ಮಾಡ್ತಾರೆ ನಮ್ಮ ಕಡೆ ಕಂಪ್ನಿ. ನಿಮ್ಮ ಕಡೆ ಹಂಗದು ಗೊತ್ತಿಲ್ಲ, ಇಲ್ಲ ದಿನ ಮಾಡ್ತಿರ್ಬೇಕು. ಸೋಮವಾರಕ್ಕೊಮ್ಮೆ ಮಾಡಿ ಅಗದಿ ಕೈಯಾಗ ಒಂದಿಟ್ಟು ಸಕ್ಕರೆ ಹಿಡಿದು ಮಂದಿ ಭಾಳ ಬಂತಂದು ಜೋರಾಗಿ ಅನ್ನೋದು, ಮಕ್ಕೊಂಡ್ರ ಮುತ್ಯ ನಾ ಬಂದಿಂದು ಗೊತ್ತಲ್ಲ ಜೋರಾಗಿ ಗಂಟೆ ದಣ್ಣು ಅಂತ ಬಡಿಯೋದು. ನಮ್ಮ ಕಂಪ್ನಿ ಹಿಂಗಿರ್ತಾವು. ತೋರ ಲಿಂಗ, ಆಡಪುರದ ಲಿಂಗ ಬೇಕಾಗಿಲ್ಲ. ತೋರ ಮಂದಿ ನೋಡ್ಲಿ ಮಂದಿ ಕೇಳಲಿ ಶಿವಭಕ್ತ ಅನ್ನೋದು ಬೇಡ. ನೀನು ಶಿವನಿಗೆ ಭಕ್ತನಾದ್ರೆ ಸಾಕು, ಹರಣೇ ನಿನ್ನನ್ನು ಉದ್ಧಾರ ಮಾಡ್ತಾನೆ. ಮತ್ತು ಮಂದಿ ತಗೊಂಡು ಮಂದಿ ಅಂದ್ರೆ ಏನಾಗೋದೈತಿ? ಜನಮೆಚ್ಚಿ ನಡೆಕೊಂಡರೇನುಂಟು ಲೋಕದಿ, ಮನಮೆಚ್ಚಿ ನಡೆಕೊಂಬುವುದಲೇಸು. ಜನ ಕೊಟ್ರೆ ಭಾರಿ ಅಂತಾರ, ಕೊಡದಿದ್ರ ಅವಂದೇನು ಹೇಳ್ತೀವೋ ಅಂತಾರ. ಜನತ್ತು ಒಂದೇನು ಮಾಡೋದು? ನಮ್ಮ ಮನ ಮೆಚ್ಚಬೇಕು, ಒಳಗಿದ್ದು ಮಲ್ಲಿಕಾರ್ಜುನ ಮುತ್ಯ ಮೆಚ್ಚಬೇಕು, ಹಂಗೆ ನಡತೆ ಇಟ್ಕೋಬೇಕು. ಬಂದ ಅವಾಗ ಜಂಗಮ ತಪ್ಪಾತಂದಾಗ ಅಕ್ರಾಳ್ ವಿಕ್ರಾಳ್ ಎತ್ತರಾಗಿ ಕುಂತ. ಅವಾಗ ವಿಶ್ವ ವಿರಾಟ ಸ್ವರೂಪ ಪರಮಾತ್ಮ ಏನು ಕೈಲಾಸ ನಾವು ಫೋಟೋದ ನೋಡ್ತಿಲ್ಲ, ಜಟ ಗಡ್ಡ ಚರ್ಮ ಮೈಯಾಗ ಆಭರಣ ನಾಗ ಹಾವು ಎಲ್ಲ ಹಾಕೊಂಡು ಹಿಂಗ ವಿರಾಟ ಸ್ವರೂಪನಾಗಿ ಕುಂತ ನೋಡಿ ಗದಗದ ನಡಗಾಕತ್ರು ಎಲ್ಲರೂ. ವಿರಾಟ ಸ್ವರೂಪ ಪ್ರದರ್ಶನ ಮಾಡಿದ್ರು. ಜೈ ಮಂಗಲಂ ಜೈ ನಮ ಪಾರ್ವತೀಶ್ವರ
ಮಹಾದೇವ.
ಬೋಲೇ ಶಂಕರ ಮಹಾರಾಜ್ ಕಿ ಗಂಗಾ ಮಾತಾ ಕಿ.
ಜೈ.
ಜಠಾದ ಮ್ಯಾಲೆ ಗಂಗಾ ಮಾತಾ, ಕೊರಳಗ ಹಾ ನಾಗರ ಹಾವು. ಶಿವ ಹಿಂಗ ಕುಂತ ನಿಮ್ಮ ನಿಮ್ಮ ಲಿಂಗ ಯಾರ್ಯಾರು ಲಿಂಗ ಗುರ್ತ ಹಿಡ್ಕೊಂಡು ತಗೋರಿ ಅಂದ್ಗಳಣ ಹಿಂಗೇನು ಕುಂತ ಮೈಯಾಗಿಂದ ಲಿಂಗ ಸಾವಿರ ಹುಟ್ಟುಕೊಂಡು ರೀ. ವಿಶ್ವ ವಿರಾಟ ಸ್ವರೂಪವನ್ನು ತೋರಿಸಿದ ಮೌನೇಶ. ನಾನೇನಿದ್ದೀನಿ ಅನ್ನೋದು ನಿಮಗೆ ಅರುವಾಲಿ ಅಂತ. ಮೌನೇಶ್ ಅಂದ್ರ ಜನಿವಾರದವಲ್ಲ, ಮೌನೇಶ್ ಅಂದ್ರ ಪಂಚಾಳವಲ್ಲ, ಶಿವನೇ ನಾನು ಬಂದೀನಂತ ತೋರ್ಸಾಕ ವಿರಾಟ ಸ್ವರೂಪ ತೋರಿಸಿದಾಗ ಎಲ್ಲರೂ ಹೋಗಿ ತಮ್ಮ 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 ಲಿಂಗವನ್ನು ತಗೊಂಡು ಅವನಿಗೆ ಅಭಿಷೇಕ ಮಾಡಿಸಿ ಪತ್ರಿ ಪುಷ್ಪ ಏರಿಸಿ, ಯಪ್ಪ ನಮ್ಮ ತಪ್ಪಾತ ವಿರಾಟ ಸ್ವರೂಪ ತೋರಿದ ಗೊತ್ತಾತು ನೀನೇ ಅನ್ನೋದು, ಮೊದಲ ನೀ ಉಂಡು ಬಳಿಕ ನಾನೆಲ್ಲ ಉಂತೀವಂತ ಕೈ ಮುಕ್ಕೊಂಡು ಕುಂತ್ರಂತ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತಿ ಶಂಕರ. ಉಣ್ಣುವ ದೇವರು ತೃಪ್ತಿಯಾದ ಅಂದ್ರೆ ಮ್ಯಾಗಿನ ದೇವರು ತೃಪ್ತಿ ಆಗ್ತೈತಂತ. ಒಬ್ಬ ಶಿವಯೋಗಿಗೆ, ಜಂಗಮರಿಗೆ, ಕಲಾವಿದರಿಗೆ ನೀವು ಉಣಿಸಿದ್ರ 36 ಕೋಟಿ ದೇವಾನ ದೇವತೆ ತೃಪ್ತಿ ಆಗ್ತಾರೆ. ಅದ್ಯಾಂಗ ಸಾಧ್ರಿ ಅಂತೇಳಿ ಮತ್ತೆ ಅಲ್ಲ, ಈ ಸ್ವಾಮಿಗೊಂಡು ದೇವ್ರ ಹೆಂಗ ತೃಪ್ತಿ ಹಾಕಣ್ರಿ? ಇದೇನು ಬಲೆ ಸುಮ್ಮ ಪುಸ್ತಕದಾಗ ಬರ್ದಿದ್ದು ಹೇಳ್ತೀರಿ ಅಂದಿರ್ಬೇಕು. ಹೊಟ್ಲೆ ಇರ್ತಾಳೆ ಹೆಣ್ಮಗಳು, ಹೊಟ್ಲೆ ಇರ್ತಾಳೆ ಹೆಣ್ಮಗಳು. ಹೊಟ್ಲೆ ಇದ್ದ ಹೆಣ್ಮಗಳಿಗೆ ತಾಯಿ ಉಣ್ತಾಳೇನ ನೇರವಾಗಿ ನೀವೇ ಒಳಗಿನ ಕೂಸಿಗೆ ಉಣಿಸ್ತೀರೋ ಏನ್ರಿ? ತಾಯಿ ಹೊಟ್ಟಿಲಿ ಅದಳ, ತುಂಬ ಗರ್ಭಿಣಿ ಅದಳ, ಮತ್ತು ಆ ತಾಯಿ ಹೊಟ್ಟಿ ಒಳಗಿರ್ತಕ್ಕಂಥ ಕೂಸಿಗೆ ಆಹಾರ ಕೊಟ್ಟವ್ರು ಯಾರು, ಕೊಡೋರು ಯಾರು? ನಾವೇನಾದ್ರೂ ಕೊಡಕ್ಕೆ ಸಾಧ್ಯತೆನ್ರಿ? ಮತ್ತು ಯಾರಿಂದ ಹೋಗ್ತೈತದು? ತಾಯಿ ಉಂಡದ್ದ ಕರಳು ಸಂಬಂಧದಿಂದ ಕೂಸಿಗೆ ಆಮ್ಲಜನಕ, ನೀರು, ಆಹಾರ ಪೂರೈಕೆ ಹೆಂಗಾಗ್ತೈತಿ? ಹಂಗ ಈ ಜಗತ್ತಿನ್ಯಾಗ ದೇವರ ಪ್ರತಿಸ್ವರೂಪರಾಗಿ ಬಂದವರೇ ಭೂಮಿಗೆ ಯಾರು ಅಂದ್ರೆ ತಾಯಿರು ಹೆಂಗ ಹೊಟ್ಲೆ ಅದಾಳ ಹಂಗ ಜಂಗಮ ಗುರು ತಾಯಿ ರೂಪದಾಗ ಅದಾರ.
ದೇವರು ಒಳಗದಾನ, ಇವ್ರಿಗೆ ನೀವು ಉಣಿಸಿದ್ರೆ ಆ ದೇವರು ತೃಪ್ತಿ ಆಗ್ತಾನ. ಹೆಂಗ ತಾಯಿಗೆ ಉಣಿಸಿದ್ರೆ ಹೊಟ್ಟೆಗಿನ ಕೂಸು ತೃಪ್ತಿ ಆಗ್ತೈತಿ. ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತ್ ಶಂಕರ ತತ್ತೃಪ್ತ್ಯಾ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ. ಈ ತೆಂಗಿನ ಗಿಡ ಅದ, ತೆಂಗಿನ ಗಿಡ ಕಾಯಾಗಿ ನೀರಾಗಬೇಕಂದ್ರೆ ಬಡ್ಡ್ಯಾಗ ನೀರು ಹಾಕ್ತಿರೋ ಮ್ಯಾಗ ನೀರು ಹಾಕ್ತಿರೋ? ಎಲ್ಲಿ ಹಾಕ್ತಾರೆ? ಬಡ್ಡ್ಯಾಗ ಹಾಕ್ತಾರ. ಬಡ್ಡೆ ಹಾಕಿದ್ರೆ ಬೇರೆ ಮುಖಾಂತರ ಹೆಂಗೆ ಹೋಕ್ಕತಿ? ಲಿಂಗದ ಬಾಯಿ ಜಂಗಮ,
ಲಿಂಗದ ಮುಖವೇ ಜಂಗಮ, ಲಿಂಗದ ಶರೀರವೇ ಗುರು.
ನಾಳೆ ಮತ್ತ ವಚನದ ಅರ್ಥ ತಿಳಿಸೋಣ, ಯಾಕಂದ್ರೆ ಸಮಯ ಭಾಳ ಆಗ್ತದ.